ಅನಘ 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 ನಿನ್ನಂಗ್ರಿಯ ಸೇವೆ ಎನಗೆಂತೂ ದೊರೆಯುವುದು. ಮನದ ದುರ್ವಿಷಯದ ಬಾಧೆಗೆ ಕೊನೆಗಾಣೆನೋ ಕೇಶವ ಅನಘ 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 ನಿನ್ನಂಘ್ರಿಯ ಸೇವೆ ಎನಗೆಂತೂ ದೊರೆಯುವುದು. ನೋಡಬಾರದ ರೂಪ ನೋಡಿ ನಯನ ಕಂಗೆಡಸಿತು, ಆಡಬಾರದ ನಾಡಿ ಜಿಹ್ವೆ ಅತಿ ತುಚ್ಛನ್ನ ಮಾಡಿತು, ಮಾಡಬಾರದ ಬಯಕೆಯ ಮಾಡಿ ಮನವು ಹೊಲೆಗಲಿಸಿತು. ನೋಡಲಿಲ್ಲ ಪಾಡಲಿಲ್ಲ ನಿನ್ನ ಧ್ಯಾನ ಮಾಡಲಿಲ್ಲ ಕ್ಷಣವನು ಅನಘ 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 ನಿನ್ನಂಘ್ರಿಯ ಸೇವೆ ಎನಗೆಂತೂ ದೊರೆಯುವುದು. ಹಿಂದಿನ ಕಾಲದಿ ಬಹುಕಾಯ ಹೀಗಾಗಿ ಹೋಯಿತು, ಇಂದಿನ ದೇಹದ ವಿಚಾರ ಈ ವಿಧವಾಯಿತು. ಮುಂದೆ ನಿನ್ನ ಪದ ಸನ್ನಿಧಿಯ ಹೊಂದುವ ಬಗೆದಾವುದು? ತಂದೆ ನಿನ್ನಯ ಬಂಧಕ ಶಕುತಿಯಿಂದಲೇ ಹೀಗಾಯಿತೋ ಅನಘ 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 ನಿನ್ನಂಗ್ರಿಯ ಸೇವೆ ಎನಗೆಂತೂ ದೊರೆಯುವುದು. ಆರದೀತನು ಆರದೀಧನ ಆರು ಬಂಧುಗಳಾರಿಗೋ, ಆರಿಗೋ ಸುಗ ಬಡುವದಿ ಧಾವತಿ ಆರಿಗೆ ಉಪಕಾರವು. ಘೋರವಾದ ಕ್ಷುದೆ ತೃಷೆ ಮಮತಾಹಂಕಾರದೋಳು ಮುಳುಗಿಸಿ ಗಾರು ಮಾಡುವೆ ಸೈ ಸೈ ನಿನ್ನುಪಕಾರವೇ ಇದು ಮಾಧವ ಅನಘ ಅನಘ ನಿನ್ನಂಗ್ರಿಯ ಸೇವೆ ಎನಗೆಂತೂ ದೊರೆಯುವುದು. ಕ್ಷಣಭಂಗುರ ವಿಷಯೇಂದ್ರಿಯತನು ಸ್ಥಿರವೆಂದು ಅರಿತು ನಾ ವನಜ ಸಂಭವನ ಕಲ್ಪ ತನಕ ಯೋಚಿಸುವೆನು. ನೆನೆಸಲೊಮ್ಮೊಮ್ಮೆ ಅದು ಸೋಜಿಗವೇ ತೋರುತ್ತಲಿದೆ. ಮನದಾಸೆಗೆ ಕೊನೆಗಾಣದೆ ನಾ ನಿನಗೆ ಮೋರೆ ಇಡುವೆನೋ ಅನಘ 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 ನಿನ್ನಂಘ್ರಿಯ ಸೇವೆ ಎನಗೆಂತೂ ದೊರೆಯುವುದು. ಕಾಲದೇಶ ವಿದ್ಯಾ ಪ್ರಕೃತಿ ಕಾರ್ಯಕಾರಣ ಸಂಸ್ಕೃತಿ ಮೂಲ ಜಾಲಂಗಳಿಗೆ ಮುಖ್ಯ ಮೂಲ ನೆಂದು ನಂಬಿದೆ. ಆಲಸ್ಯವು ಸಲ್ಲದು ಭವಕ್ಕೆ ಆರಿಗೆ ಮೊರೆ ಇಡುವುದು ಪಾಲಿಸುವುದು ಉಚಿತ ಗುರುಗೋಪಾಲ ವಿಠಲ ವೆಂಕಟ ಅನಘ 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 ನಿನ್ನಂಘ್ರಿಯ ಸೇವೆ ಎನಗೆಂತೂ ದೊರೆಯುವುದು. ಮನದ ದುರ್ವಿಷಯದ ಬಾಧೆಗೆ ಕೊನೆಗಾಣೆನೋ ಕೇಶವಾನಘ ನಿನ್ನಂಘ್ರಿಯ ಸೇವೆ ಎನಗೆಂತೂ ದೊರೆಯುವುದು, ಎನಗೆಂತೂ ದೊರೆಯುವುದು.